ನಮಸ್ತೆ. ನೆನಪಿನ ಶಕ್ತಿ ಅನ್ನುವಂಥದ್ದು ಇತ್ತೀಚಿನ ದಿನಗಳಲ್ಲಿ ಯಾಕೋ ಗೊತ್ತಿಲ್ಲ, ತುಂಬಾ ಬೇರೆ ಬೇರೆ ಕಾರಣಗಳಿಂದ ಕುಂಠಿತವಾಗ್ತಾ ಇದೆ. ಅದು ವಿದ್ಯಾಭ್ಯಾಸ ಮಾಡ್ತಾ ಇರುವಂತಹ ವಿದ್ಯಾರ್ಥಿಗಳಲ್ಲಾಗಿರ್ಬೋದು, ಮನೆ ಕೆಲಸವನ್ನು ನಿಭಾಯಿಸ್ತಾ ಇರುವಂತಹ ಗೃಹಿಣಿಯಲ್ಲಾಗಿರ್ಬೋದು, ಅಥವಾ ಹೊರಗಡೆಯ ಕೆಲಸವನ್ನು ನಿಭಾಯಿಸ್ತಾ ಇರುವಂತಹ ವ್ಯಕ್ತಿಗಳಲ್ಲಾಗಿರ್ಬೋದು, ವೃದ್ಧಾಪ್ಯದಲ್ಲಾಗಿರ್ಬೋದು. ಇತ್ತೀಚಿನ ದಿನಗಳಲ್ಲಿ ಈ ಒಂದು ನೆನಪಿನ ಶಕ್ತಿಯ ಕೊರತೆ ಅನ್ನುವಂಥದ್ದು ಎಲ್ಲಾ ಕಡೆಯಲ್ಲಿ ಕಾಣ್ತಾ ಇದೆ. ಹಾಗಾದ್ರೆ ಈ ನೆನಪಿನ ಶಕ್ತಿಯನ್ನ ಹೆಚ್ಚಿಸಿಕೊಳ್ಳಿಕ್ಕೆ ayurveda ಗ್ರಂಥಗಳ ಪ್ರಕಾರ ಅಥವಾ ನಮ್ಮ ಈ ಒಂದು ಸಸ್ಯ ಸಂಜೀವಿನಿಯಲ್ಲಿ ನಾವು ಇಷ್ಟು ವರ್ಷಗಳಲ್ಲಿ ಏನು ರೋಗಿಗಳಲ್ಲಿ ಹೇಳಿರುವಂತಹ ಕಿವಿಮಾತುಗಳಿವೆ, ಆ ಕಿವಿಮಾತುಗಳಲ್ಲಿ ಯಾವ ಮೂರು ಕಿವಿಮಾತು ನಿಮಗೆ ಕೂಡ ತುಂಬಾ ಸಹಾಯ ಆಗ್ಬೋದು ಅನ್ನೋದನ್ನ ಇವತ್ತು ನಾನು ನಿಮ್ಮ ಜೊತೆಯಲ್ಲಿ ಈ ವಿಡಿಯೋದಲ್ಲಿ ಹಂಚ್ಕೊಳ್ತಾ ಇದ್ದೇನೆ. ನೆನಪಿನ ಶಕ್ತಿಯ ಕೊರತೆ ಇರುವವರು, ಯಾರಿಗೆ ಚಿಕ್ಕ ಚಿಕ್ಕ ವಿಷಯನೂ ಮರ್ತು ಹೋಗ್ತಾ ಇದೆ ಅನ್ನೋರು, ಈ ಮೂರು ಸರಳವಾದ ಒಂದು ಟಿಪ್ಸ್ ಅನ್ನ ಇವತ್ತು ಹೇಳ್ತೀನಿ. ಅದನ್ನ ಫಾಲೋ ಮಾಡಿದಲ್ಲಿ ನಿಮ್ಮ ನೆನಪಿನ ಶಕ್ತಿಯನ್ನ ಹೆಚ್ಚಿಸ್ಕೊಳ್ಳಿಕ್ಕೆ ಸಾಧ್ಯವಿದೆ. ಹಾಗಿದ್ರೆ ನಿಮಗೂ ಏನಾದ್ರೂ ಪದೇ ಪದೇ ಮರಿತಾ ಇದೆ, ಚಿಕ್ಕ ಚಿಕ್ಕ ವಿಷಯಗಳು ಮರ್ತು ಹೋಗ್ತಾ ಇದೆ, ನೆನಪಿನ ಶಕ್ತಿಯ ಕೊರತೆ ಕಾಣ್ತಾ ಇದೆ ಅನ್ನೋದಾದ್ರೆ ಇವತ್ತಿನ ಈ ವಿಡಿಯೋ ನಿಮಗಾಗಿ. ನಮಸ್ಕಾರ, ನಾನ್ ಡಾಕ್ಟರ್ ಸೌಮ್ಯಶ್ರೀ ಶರ್ಮಾ, Sasya Sanjeevini Panchakarma ಆಸ್ಪತ್ರೆ, ಅಶೋಕವನ, ಗೋಕರ್ಣ. ನೀವೇನಾದ್ರೂ ನಮ್ಮ ಚಾನೆಲ್ನ ಮೊದಲನೇ ಬಾರಿ ನೋಡ್ತಾ ಇದ್ದೀರಾ ಅಂತಂದ್ರೆ ದಯವಿಟ್ಟು ಈಗಲೇ ನಮ್ಮ ಚಾನೆಲ್ ನಿಮ್ಗೆ ಅಲ್ಲಿ ಸ್ಕ್ರೀನ್ ಅಲ್ಲಿ ಕಾಣ್ತಾ ಇರುವಂತಹ ಸಬ್ಸ್ಕ್ರೈಬ್ ಬಟನ್ ಅನ್ನ ಪ್ರೆಸ್ ಮಾಡಿ, ಪಕ್ಕದಲ್ಲಿ ಕಾಣ್ತಾ ಇರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿದ್ರೆ ನಾನು ಮುಂದೆ ಹಾಕುವಂತಹ ಎಲ್ಲಾ ಆರೋಗ್ಯ ಸಂಬಂಧಿ ಮಾಹಿತಿಗಳು ನಿಮಗೆ ಲಭ್ಯವಿರುತ್ತೆ. ಹಾಗೆ ಇವತ್ತಿನ ಈ ನೆನಪಿನ ಶಕ್ತಿಯ ವಿಷಯವನ್ನ ಪೂರ್ತಿಯಾಗಿ ತಿಳಿದುಕೊಳ್ಬೇಕು ಅಂತಂದ್ರೆ ವಿಡಿಯೋವನ್ನ ತಪ್ಪದೆ ಮಿಸ್ ಮಾಡದೆ ಕೊನೆ ತನಕ ನೋಡಿ. ನೆನಪಿನ ಶಕ್ತಿಗಾಗಿ ನಾನು ಈಗಾಗಲೇ ನಿಮ್ಗೆ ಹೇಳಿರುವಂತೆ ಬ್ರಾಹ್ಮಿ ರಸಾಯನ, ಬ್ರಾಹ್ಮಿ ತೈಲ, ಶತಾವರಿಯ ಬಳಕೆ, ತುಳಸಿಯ ಬಳಕೆ, ಈ ಎಲ್ಲ ದ್ರವ್ಯಗಳು ಕೂಡ ನಿಮಗೆ ನೆನಪಿನ ಶಕ್ತಿಯನ್ನ ಹೆಚ್ಚಿಸಿಕೊಳ್ಳಿಕ್ಕೆ ಸಹಾಯ ಮಾಡುತ್ತೆ ಅನ್ನೋದ್ರ ಬಗ್ಗೆ ನಾನು ಈಗಾಗಲೇ ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದೆ. ಆ ವಿಡಿಯೋ ನೋಡದೇ ಇದ್ದವರಾದ್ರೆ ಇಲ್ಲಿ ಅದರ ಒಂದು ಲಿಂಕ್ ಅನ್ನ ಕೊಟ್ಟಿರ್ತೇವೆ, ವಿಡಿಯೋ ಡಿಸ್ಕ್ರಿಪ್ಷನ್ಸ್ ಅಲ್ಲಿ ಅದರ ಲಿಂಕ್ ಅನ್ನ ಹಾಕಿರ್ತೇವೆ. ಆ ವಿಡಿಯೋವನ್ನ ದಯವಿಟ್ಟೊಮ್ಮೆ ನೋಡಿ ಬನ್ನಿ. ಇವತ್ತು ಈ ಬ್ರಾಹ್ಮಿ ರಸಾಯನ, ಬ್ರಾಹ್ಮಿ ತೈಲ ಅಥವಾ ಶತಾವರಿ ಗ್ರಾನ್ಯೂಲ್ಸ್ ಇದೆಲ್ಲದರ ಜೊತೆಯಲ್ಲಿ ಇನ್ನು ನೀವು ಅಡಾಪ್ಟ್ ಮಾಡ್ಕೊಳ್ಬೇಕಾದ ಮೂರು ಸರಳವಾದ ಒಂದು ವಿಧಾನವನ್ನ ಹೇಳ್ತಾ ಇದ್ದೀನಿ. ಮೊದಲನೇದೇ ಭ್ರಮರಿ ಪ್ರಾಣಾಯಾಮ. ಭ್ರಮರಿ ಪ್ರಾಣಾಯಾಮ ಅಂದ ತಕ್ಷಣನೇ ಎಲ್ಲರೂ ಕೂಡ ಕಿವಿ ಮುಚ್ಕೊಳ್ಳೋದು, ಕಣ್ಣು ಮುಚ್ಕೊಳ್ಳೋದು, ಷಣ್ಮುಖಿ ಮುದ್ರಾ ಇದೇ ನಿಮಗೆ ನೆನಪಾಗ್ತಾ ಇರ್ಬೋದು, ಓಂಕಾರದ ಉಚ್ಚಾರ ನೆನಪಾಗ್ತಾ ಇರ್ಬೋದು. ಆದ್ರೆ ಇವತ್ತು ಅತ್ಯಂತ ಸರಳವಾದ ರೀತಿಯಲ್ಲಿ ಭ್ರಮರಿ ಪ್ರಾಣಾಯಾಮ ನಿಮ್ಮ ನೆನಪಿನ ಶಕ್ತಿಯನ್ನು ವೃದ್ಧಿಸಲು ಹೇಗೆ ಮಾಡ್ಬೋದು ಅನ್ನೋದನ್ನ ಹೇಳ್ಕೊಡ್ತೇನೆ. ಮೊಟ್ಟ ಮೊದಲನೇದಾಗಿ, ಈಗ ಎಕ್ಸಾಮ್ ಬೇರೆ ಹತ್ರ ಬರ್ತಾ ಇದೆ, ಅಥವಾ ನಿಮ್ ಮಗು ಯಾಕೋ ಏಕಾಗ್ರತೆಯ ಕೊರತೆಯನ್ನ ಅನುಭವಿಸ್ತಾ ಇದೆ, ಮಗು ತುಂಬಾ ಓದತ್ತೆ ಬಟ್ ನೆನಪಿರ್ತಾ ಇಲ್ಲ, ಅಥವಾ ಮಗು ಯಾವುದೇ ಒಂದು ವಿಷಯವನ್ನ ಗಮನ ಕೊಟ್ಟು ಕೇಳ್ತಾ ಇಲ್ಲ, ನಾನು ಎಷ್ಟೊಂದು ತಿಳಿಸಿ ಹೇಳೋ ಪ್ರಯತ್ನ ಮಾಡಿದ್ರು ಮಗುಗೆ ಅರ್ಥ ಆಗ್ತಾ ಇಲ್ಲ, ಅಥವಾ ನಿಮ್ಗೂ ಅಷ್ಟೇ ಮನೆಯಲ್ಲಿ ಚಿಕ್ಕ ಚಿಕ್ಕ ಕೆಲ್ಸನೂ ನೀವು ಮರಿತಾ ಇದ್ದೀರಾ, ಮನೇಲಿರೋ ಹಿರಿಯರಿಗೆ ನೆನಪಿನ ಶಕ್ತಿ ತೊಂದರೆ ಆಗ್ತಿದೆ ಅಂದಾಗ ಈ ಭ್ರಮರಿ ಪ್ರಾಣಾಯಾಮನ ಎಲ್ಲಾ ವಯಸ್ಸಿನವರು ಎಲ್ಲಾ ವಯಸ್ಸಿನವರು ಅತಿ ಸುಲಭವಾಗಿ ಹೇಗೆ ಮಾಡ್ಬೋದಂತ ಇವತ್ತು ಹೇಳ್ತೇನೆ.
ಮೊಟ್ಟ ಮೊದಲನೇದಾಗಿ ಅದಕ್ಕೆ ನೀವು ಸೂಜಿ ಮುದ್ರಾ ಅಥವಾ ಷಣ್ಮುಖಿ ಮುದ್ರಾ ಇದು ಯಾವ್ದ್ರ ಬಗ್ಗೆ ತಲೆ ಕೆಡ್ಸ್ಕೋಬೇಕಂತಿಲ್ಲ, ಅದನ್ನೆಲ್ಲ ಮಾಡಿದ್ರೆ ಒಳ್ಳೇದೇ, ಅದಲ್ಲ ಅಂತ ನಾನು ಹೇಳ್ತಿಲ್ಲ. ಆದ್ರೆ ಅತ್ಯಂತ ಸರಳವಾಗಿ ಭ್ರಮರಿಯನ್ನ ಹೇಗೆ ಮಾಡ್ಬೋದು ಅಂತಂದ್ರೆ, ಆಳವಾಗಿ ಉಸಿರನ್ನ ಒಳ ತೆಗೆದುಕೊಳ್ಬೇಕು. ನೀವು ಬೇಕಿದ್ರೆ ಚಿನ್ಮುದ್ರೆಯನ್ನ ಹಾಕಿ ಈ ತರ ಕುತ್ಕೊಳ್ಬಹುದು. ಪದ್ಮಾಸನ, ಸುಖಾಸನ, ವಜ್ರಾಸನ, ಸಿದ್ಧಾಸನದಲ್ಲಿ ನೀವು ಕುಳಿತುಕೊಳ್ಬಹುದು. ಚಿನ್ಮುದ್ರೆಯನ್ನ ಹಾಕಿರ್ಬೇಕು. ಚಿನ್ಮುದ್ರೆಯನ್ನ ಕೈಯಲ್ಲಿಟ್ಟು ಆಳವಾಗಿ ಉಸಿರನ್ನ ತಗೊಂಡು, ಉಸಿರನ್ನ ತಗೊಂಡಾಗ ಹೊಟ್ಟೆ ಉಬ್ಬಿ ಮುಂದಕ್ಕೆ ಬರ್ಲಿ. ಹಾಗೆ ಉಸಿರನ್ನ ಹೊರ ಹಾಕುವಾಗ ಈ ರೀತಿಯಾಗಿ ಪ್ರತಿ ಸತಿ ಆಳವಾಗಿ ಉಸಿರನ್ನ ಒಳ ತೆಗೆದುಕೊಂಡಾಗ ಹೊಟ್ಟೆ ಉಬ್ಬಿ ಮುಂದಕ್ಕೆ ಬರಬೇಕು. ಹಾಗೆ ನಿಧಾನಕ್ಕೆ ಉಸಿರನ್ನ ಹೊರ ಹಾಕುವಾಗ ಮಕಾರದ ಉಚ್ಚಾರವನ್ನ ಮಾಡುವಂಥದ್ದು. ಆಳವಾಗಿ ಉಸಿರನ್ನ ತಗೊಳ್ಳುವಾಗ ಹೊಟ್ಟೆ ಉಬ್ಬಿ ಮುಂದಕ್ಕೆ ಬರಬೇಕು. ಹಾಗೆ ನಿಧಾನಕ್ಕೆ ಉಸಿರನ್ನ ಹೊರ ಹಾಕುವಾಗ ಮಕಾರದ ಉಚ್ಚಾರ. ಈ ರೀತಿಯಾಗಿ ನೀವು ಪ್ರತಿನಿತ್ಯ ಇಪ್ಪತ್ತೊಂದು ಬಾರಿ ಮಾಡೋದು ನಿಮ್ಮ ನೆನಪಿನ ಶಕ್ತಿಯನ್ನ ಇನ್ನಷ್ಟು ಹೆಚ್ಚಿಸ್ಲಿಕ್ಕೆ ಸಹಾಯ ಮಾಡುತ್ತೆ. ಯಾಕಂತಂದ್ರೆ ಈ ಒಂದು ನೆನಪಿನ ಶಕ್ತಿಯನ್ನ ಹೆಚ್ಚಿಸ್ಲಿಕ್ಕೆ ಈ ಮಕಾರದಲ್ಲಿ ಉತ್ಪತ್ತಿಯಾಗುವ ಒಂದಿಷ್ಟು ವೈಬ್ರೇಷನ್ಸ್ಗಳು ನಿಮ್ಮ ನರಮಂಡಲದ ಶಕ್ತಿಯನ್ನ ಹೆಚ್ಚಿಸುತ್ತೆ, ನೆನಪು ಏಕಾಗ್ರ ಚಿತ್ತಗೊಳಿಸುವಲ್ಲಿ ಸಹಾಯ ಮಾಡುತ್ತೆ. ಹಾಗೆ ಕಲಿತಿದ್ದನ್ನ ಹಿಡಿದಿಟ್ಟುಕೊಳ್ಳುವಂತಹ, ನೀವು ಅದನ್ನ ಸ್ಮರಣ ಶಕ್ತಿಯನ್ನು ಹೆಚ್ಚಿಸಿಕೊಳ್ಳುವಂತಹ ಸಾಮರ್ಥ್ಯ ನಿಮ್ಗೆ ಕೊಡುತ್ತೆ. ಇನ್ನು ಎರಡನೆಯ ಸರಳವಾದಂತಹ ಒಂದು ಟಿಪ್ ಅಂತಂದ್ರೆ, ನಿಮ್ಮ ಕಣ್ಣಿನಿಂದ ಮೂರು ಫೀಟ್ ದೂರದಲ್ಲಿ, ಗೊತ್ತಾಯ್ತಾ, ನೀವೀಗ ಇಲ್ಲಿದ್ದೀರಾ ಅಂತಂದ್ರೆ ಮೂರು ಫೀಟ್ ದೂರದಲ್ಲಿ ನಿಮ್ಮ ಕಣ್ಣಿನ ನೇರಕ್ಕೆ ಒಂದು ಜ್ಯೋತಿಯನ್ನು, ಒಂದು ದೀಪವನ್ನು ಹಚ್ಚಿಟ್ಟು ತದೇಕ ಚಿತ್ತದಿಂದ ಆ ದೀಪವನ್ನ ದಿಟ್ಟಿಸಿ ನೋಡುವಂಥದ್ದು. ಇಲ್ಲಿ ಕೂಡ ಅಷ್ಟೇ, ನೀವು ಸಿದ್ಧಾಸನ, ಸುಖಾಸನ, ಪದ್ಮಾಸನ, ಹಾಗೇನೆ ನಿಮಗೆ ಅನುಕೂಲಕರವಾಗುವಂತಹ ಆಸನದಲ್ಲಿ ಕೂತ್ಕೊಳ್ಬಹುದು. ವಯೋವೃದ್ಧರಾದ್ರೆ ನೀವು ಚೇರ್ ಮೇಲೆ ಕೂಡ ಕೂತ್ಕೊಂಡು ಮಾಡ್ಬೋದು. ಬೆನ್ನು ನೇರವಾಗಿರ್ಬೇಕು. ಸುಖಾಸನ, ಸಿದ್ಧಾಸನ ಅಥವಾ ಪದ್ಮಾಸನದಲ್ಲಿ ನೀವು ಕುಳಿತಿರ್ಬೇಕು. ಅಷ್ಟೇ ಅಲ್ಲದೆ ಕೈಗಳಲ್ಲಿ ಚಿನ್ಮುದ್ರೆಯನ್ನ ಇಟ್ಕೊಂಡು ಆಳವಾಗಿ ಉಸಿರಾಟವನ್ನ ಮಾಡುತ್ತಾ ನೀವು ತದೇಕ ಚಿತ್ತದಿಂದ ಆ ಒಂದು ದೀಪವನ್ನ, ದೀಪದ ಬೆಳಕನ್ನ ದಿಟ್ಟಿಸಿ ನೋಡ್ತಾ ಬಂದ್ರೆ ಇದು ಕೂಡ ನಿಮಗೆ ನೆನಪಿನ ಶಕ್ತಿಯನ್ನ ಹೆಚ್ಚಿಸ್ಲಿಕ್ಕೆ ಸಹಾಯ ಮಾಡುತ್ತೆ. ಇನ್ನು ಮೂರನೆಯ ಹಾಗೂ ಕೊನೆಯದಾದಂತಹ ಅತ್ಯಂತ ಸರಳವಾದಂತಹ ಒಂದು ಟಿಪ್ ಏನಂತಂದ್ರೆ ಒಂದು ಮುದ್ರೆ. ಹೌದು ವೀಕ್ಷಕರೇ, ಈ ಒಂದು ಮುದ್ರಾ ನೆನಪಿನ ಶಕ್ತಿಯನ್ನ ಹೆಚ್ಚಿಸುವಲ್ಲಿ ಅತ್ಯಂತ ಉಪಯುಕ್ತಕಾರಿ ಅಂತ ಎಷ್ಟೊಂದು ಕಡೆಯಲ್ಲಿ ಇದು ಈಗಾಗಲೇ ಪ್ರೂವ್ ಆಗಿದೆ. ದೇಶ ವಿದೇಶಗಳಲ್ಲಿ ಇದನ್ನ ಬಳಸ್ತಾ ಇದ್ದಾರೆ. ಅಷ್ಟೇ ಅಲ್ಲದೆ ಎಷ್ಟೋ ದೊಡ್ಡ ದೊಡ್ಡ ಸೆಲೆಬ್ರಿಟಿಗಳು ಇಂಟರ್ವ್ಯೂ ಅನ್ನ ಕೊಡುವಾಗ, ತುಂಬಾ ಮಹತ್ತರವಾದ ಸಂದರ್ಶನವನ್ನ ಕೊಡುವಾಗ ತಮ್ಮ ಏಕಾಗ್ರತೆಯನ್ನ ಚೆನ್ನಾಗಿಟ್ಕೊಳ್ಳೋದಕ್ಕೆ, ತಮ್ಮ ವೆಲ್ ಫೋಕಸ್ಡ್ ಆಗಿ ಆ ಇಂಟರ್ವ್ಯೂ ಅನ್ನ ಅಟೆಂಡ್ ಮಾಡೋದಕ್ಕೆ ಅವರೂ ಕೂಡ ಬಳಸ್ತಾ ಇರುವಂತಹ ಮುದ್ರೆಗಳಲ್ಲಿ ಇದು ಒಂದು.
ಈ ಮುದ್ರೆಯನ್ನ ಪ್ರತಿನಿತ್ಯ ನೀವು ಪ್ರಾಕ್ಟೀಸ್ ಮಾಡೋದ್ರಿಂದ ನಿಮ್ಮ ನೆನಪಿನ ಶಕ್ತಿಯನ್ನ ಇನ್ನಷ್ಟು ಹೆಚ್ಚಿಸ್ಕೊಳ್ಳಿಕ್ಕೆ, ಹಾಗೆ ಯಾರ್ಯಾರು ಪರೀಕ್ಷೆಗಾಗಿ ಸಿದ್ಧತೆಯನ್ನ ಮಾಡ್ಕೊಳ್ತಾ ಇದ್ದೀರಾ, ನೀವು ಪರೀಕ್ಷೆಯನ್ನ ತುಂಬಾ ಒಳ್ಳೆಯ ರೀತಿಯಲ್ಲಿ ಆತ್ಮವಿಶ್ವಾಸದಿಂದ ಎದುರಿಸ್ಲಿಕ್ಕೆ ಸಾಧ್ಯವಾಗತ್ತೆ. ಅದೇ ಹಾಕಿನಿ ಮುದ್ರಾ. ಹಾಕಿನಿ ಮುದ್ರಾ ತುಂಬಾ ಸುಲಭ ಮಾಡುವಂಥದ್ದು. ನಿಮ್ಮ ಈ ಎರಡೂ ಕೈಯ ತುದಿ ಬೆರಳುಗಳು, ಬೆರಳಿನ ತುದಿಗಳೇನಿರುತ್ತೆ ಅದನ್ನ ಹೀಗೆ ಜೋಡಿಸುವಂಥದ್ದು. ನಿಮ್ಮ ಎರಡೂ ಕೈಯ ಬೆರಳಿನ ತುದಿಯನ್ನ ಈ ರೀತಿಯಾಗಿ ಜೋಡಿಸಿ ಇದನ್ನ ನೀವು ನಿಮ್ಮ ಆಜ್ಞಾಚಕ್ರದ ಎದುರು ಇಟ್ಕೋಬಹುದು. ಸಾಧ್ಯವಾಗದೇ ಇದ್ದಲ್ಲಿ ಕೇವಲ ನಿಮ್ಮ ಕಾಲಿನ ಮೇಲೆ ಹೀಗೆ ಇಟ್ಕೊಳ್ಬಹುದು. ಯಾರ್ಯಾರಿಗೆ ಭುಜದ ನೋವು, ವಯೋವೃದ್ಧರಿಗೆ ಭುಜದ ನೋವೆಲ್ಲ ಇದ್ದವರು ನೀವು ಆರಾಮಾಗಿ ಈ ತರ ಕಾಲಿನ ಮೇಲೆ ಈ ಒಂದು ಹಾಕಿನಿ ಮುದ್ರೆ ಇಟ್ಕೊಳ್ಬಹುದು. ಇದನ್ನ ಇಟ್ಕೊಂಡು ನೀವೇನು ನಾನು ಮೊದಲು ಹೇಳಿದ್ನಲ್ಲ ಭ್ರಮರಿ ಪ್ರಾಣಾಯಾಮವನ್ನ, ಮಕಾರದ ಉಚ್ಚಾರವನ್ನ ಹೇಳಿದ್ನಲ್ವಾ, ಅದನ್ನು ನೀವು ಹಾಕಿನಿ ಮುದ್ರಾದಲ್ಲಿ ಕೂಡ ಮಾಡ್ಬೋದು. ಚಿನ್ಮುದ್ರೆಯಲ್ಲಿ ಅಷ್ಟೇ ಅಲ್ಲದೆ ಹಾಕಿನಿ ಮುದ್ರಾವನ್ನ ಇಟ್ಕೊಂಡು ಆಳವಾಗಿ ಉಸಿರನ್ನ ಒಳ ತೆಗೆದುಕೊಂಡು ಉಸಿರನ್ನ ಹೊರ ಹಾಕ್ತಾ ಈ ರೀತಿಯಾಗಿ ಮಕಾರದ ಉಚ್ಚಾರವನ್ನ ಹಾಕಿನಿ ಮುದ್ರೆಯ ಜೊತೆಯಲ್ಲಿ ಮಾಡ್ತಾ ನೀವು ದೀಪವನ್ನು ದಿಟ್ಟಿಸಿ ನೋಡ್ಬೋದು. ಯಾಕಂದ್ರೆ ಈಗ ಪರೀಕ್ಷೆಗೆ ಸಿದ್ಧರಾಗ್ತಾ ಇರುವ ಮಕ್ಕಳಲ್ಲಂತೂ ಸಮಯದ ಅವಕಾಶವೂ ಕಡಿಮೆ ಅಲ್ವಾ, ಹೆಚ್ಚಿಗೆ ಸಮಯ ಇಲ್ಲ, ಪರೀಕ್ಷೆಗೆ ಓದೋದಿರತ್ತೆ ನಿಮ್ಗೆ, ಈಗಾಗ್ಲೇ ಪ್ರಿಪರೇಟರಿ ಎಕ್ಸಾಮ್ಸ್ ಎಲ್ಲ ಶುರುವಾಗಿದೆ. ಆಗ ನೀವು ಈ ಮೂರು ಟಿಪ್ಸ್ ಅನ್ನು ಒಂದೇ ಸಮಯದಲ್ಲಿ ಹೇಗೆ ಹೊಂದಾಣಿಕೆ ಮಾಡ್ಬೋದು ಅಂತಂದ್ರೆ, ಒಂದು ಮೂರು ಫೀಟ್ ದೂರದಲ್ಲಿ ಒಂದು ದೀಪವನ್ನ ಹಚ್ಚಿಟ್ಟು ಆ ಜ್ಯೋತಿ ನಿಮ್ಮ ಕಣ್ಣಿನ ನೇರಕ್ಕೆ ಇರ್ಬೇಕು. ಕಣ್ಣಿನ ನೇರಕ್ಕೆ ಆ ಜ್ಯೋತಿಯನ್ನ ಬೆಳಗಿ ಸುಖಾಸನ, ಸಿದ್ಧಾಸನ, ವಜ್ರಾಸನ ಅಥವಾ ಪದ್ಮಾಸನದಲ್ಲಿ ಕುಳಿತುಕೊಂಡು ಹಾಕಿನಿ ಮುದ್ರೆಯನ್ನ ಹಿಡಿದು ಆ ಹಾಕಿನಿ ಮುದ್ರೆಯನ್ನ ನಿಮ್ಮ ಎದೆಯ ಎದುರು ಅಥವಾ ಹೊಟ್ಟೆಯ ಎದುರು ಇಲ್ಲ ತೊಡೆಯ ಮೇಲೆ ಇಟ್ಟು ದಿಟ್ಟಿಸಿ ನೋಡ್ತಾ, ದೀಪವನ್ನೇ ದಿಟ್ಟಿಸಿ ತದೇಕ ಚಿತ್ತದಿಂದ ನೋಡ್ತಾ ಆಳವಾಗಿ ಉಸಿರನ್ನ ತಗೊಂಡು ಉಸಿರನ್ನ ಹೊರ ಹಾಕುವಾಗ ಮಕಾರದ ಉಚ್ಚಾರವನ್ನ ಮಾಡ್ಬೋದು. ಇಪ್ಪತ್ತೊಂದು ಬಾರಿ ಇದನ್ನ ಮಾಡೋಕೆ ಬೇಕಾಗುವಷ್ಟು ಸಮಯ ನೀವು ದೀಪವನ್ನು ದಿಟ್ಟಿಸಿ ನೋಡ್ತಾ, ಜೊತೆಯಲ್ಲಿ ಉಸಿರಾಟದ ಮೇಲೂ ಫೋಕಸ್ ಅನ್ನ ಮಾಡ್ತಾ ಭ್ರಮರಿ ಪ್ರಾಣಾಯಾಮವನ್ನ ಮಾಡೋದು ನಿಮಗೆ ಅತ್ಯಂತ ಸಹಾಯ ಆಗತ್ತೆ. ಹೀಗೆ ಈ ಮೂರು ಸರಳವಾದ ಟಿಪ್ಸ್ ಅನ್ನ ನೀವು ಕೂಡ ಫಾಲೋ ಮಾಡಿ ನೋಡಿ, ನಿಮ್ಮ ನೆನಪಿನ ಶಕ್ತಿಯನ್ನ ಖಂಡಿತ ನೀವು ಹೆಚ್ಚಿಸ್ಕೊಳ್ಳಿಕ್ಕೆ ಸಾಧ್ಯವಿದೆ. ಇದರಲ್ಲಿ ಯಾವುದೇ ಸಂಶಯವಿಲ್ಲ. ನೀವು ನಲವತ್ತೆಂಟು ದಿನಗಳ ಕಾಲ ಇದನ್ನ ಮಾಡಿದ್ದೇ ಹೌದಾದಲ್ಲಿ ಖಂಡಿತವಾಗಿ ನೀವು ನಿಮ್ಮ ಏಕಾಗ್ರತೆಯಲ್ಲಿ ಹೆಚ್ಚಳವನ್ನ, ನೆನಪಿನ ಶಕ್ತಿಯಲ್ಲಿ ಆಗುವ ಹೆಚ್ಚಳವನ್ನ ಸ್ವತಃ ನೀವೇ ಅನುಭವಿಸಿ ನೋಡ್ಬೋದು. ಇನ್ನು ಈ ರೀತಿಯಾದಂತಹ ayurveda ಸಂಬಂಧಿ ಮಾಹಿತಿಯನ್ನ ನಮ್ಮ ಈ ಒಂದು ಚಾನೆಲ್ ಅಲ್ಲಿ ನಿಮಗೆ ಮತ್ತೆ ಪುನಃ ಪುನಃ ನಾವು ನೀಡ್ತಾ ಇರ್ತೇವೆ. ನಮ್ಮ ಈ ಒಂದು Sasya Sanjeevini ಆಸ್ಪತ್ರೆ ಅನ್ನುವಂಥದ್ದು ಒಂದು ಸೆಲ್ಫ್ ಸಸ್ಟೈನೇಬಲ್ ಸಿಸ್ಟಮ್ ಆಗಿದೆ.
ಇಲ್ಲಿ Panchakarma ಆಸ್ಪತ್ರೆ ಕೇವಲ ನಿಮ್ಮ ದೈಹಿಕ ಶುದ್ಧಿಗಷ್ಟೇ ಅಲ್ಲದೆ Panchakarma ಆಸ್ಪತ್ರೆಯಲ್ಲಿ ವಸತಿಯ ಅವಕಾಶ, ಹಾಗೆಯೇ ಇಲ್ಲೇ ಬೆಳೆದಂತಹ ತರಕಾರಿಗಳಿಂದ, ಇಲ್ಲಿಯೇ ಬೆಳೆಯುವಂತಹ ಎಲ್ಲ ಆಹಾರ ಪದಾರ್ಥಗಳಿಂದ ಮಾಡಿದಂತಹ ಸರಳವಾದ ಸಾತ್ವಿಕವಾದಂತಹ ಸಸ್ಯಾಹಾರಿ ಆಹಾರದ ವ್ಯವಸ್ಥೆ ನಮ್ಮ ಗೋಶಾಲೆಯಲ್ಲಿ. ಇಲ್ಲಿ ನೀವು ನೋಡ್ತಾ ಇರುವಂತೆ ಈಗ ನಾವು ಇಲ್ಲಿ ಕರುಗಳ ಮುಕ್ತ ಗೋಶಾಲೆಯಲ್ಲಿ ಇರುವಂಥದ್ದು. ಹಾಗೆಯೇ ನಮ್ಮ ಗೋಶಾಲೆಯಲ್ಲಿ ಬ್ರಹ್ಮರ್ಷಿ ದೈವರಾತ ಗೋಶಾಲೆ ಅಂತ ನಮ್ಮ ಗೋಶಾಲೆಯ ಹೆಸರು. ಈ ನಮ್ಮ ಗೋಶಾಲೆಯಲ್ಲಿ ನೂರ ಇಪ್ಪತ್ತಕ್ಕೂ ಅಧಿಕ ದೇಸಿ ಹಸುಗಳನ್ನ ನಾವು ಸಂರಕ್ಷಣೆ ಮಾಡ್ತಾ ಇದ್ದೇವೆ. ಹಾಗೆ ದೇಸಿ ಹಸುಗಳ ತಳಿಯನ್ನ ಸಂರಕ್ಷಣೆ ಮತ್ತು ಅಭಿವೃದ್ಧಿ ಪಡಿಸೋದಕ್ಕೋಸ್ಕರ ಅಗತ್ಯವಿರುವಂತಹ ಸಂಶೋಧನೆಗಳನ್ನ ಕೂಡ ನಾವಿಲ್ಲಿ ನಡೆಸ್ತಾ ಇದ್ದೇವೆ. ಆರ್ನೂರಕ್ಕೂ ಅಧಿಕವಾದಂತಹ ಔಷಧಿ ಸಸ್ಯಗಳನ್ನ ಇಲ್ಲಿಯೇ ಬೆಳೆದು ಪ್ರತಿಯೊಬ್ಬ ರೋಗಿಯ ರೋಗಕ್ಕನುಗುಣವಾಗಿ, ವಯಸ್ಸಿಗನುಗುಣವಾಗಿ, ಪ್ರಕೃತಿಗನುಗುಣವಾಗಿ, ನಾಡಿಗನುಗುಣವಾಗಿ ಔಷಧಿಯನ್ನ ಸಿದ್ಧಪಡಿಸಿ ಕೊಡ್ತಾ ಇರುವಂಥದ್ದು ನಮ್ಮ ಸಸ್ಯ ಸಂಜೀವಿನಿಯ ವಿಶೇಷ. ಈ ಒಂದು ಸಸ್ಯ ಸಂಜೀವಿನಿಯಲ್ಲಿ ನಾನು ಡಾಕ್ಟರ್ ಸೌಮ್ಯಶ್ರೀ ಶರ್ಮಾ ಹಾಗೂ ನನ್ನ ಪತಿಯವರಾದ ಡಾಕ್ಟರ್ ಪತಂಜಲಿ ಶರ್ಮಾ, ಜೊತೆಯಲ್ಲಿ ನನ್ನ ಮಾವನವರಾದಂತಹ ವೇದಶ್ರವ ಶರ್ಮಾ, ಹೀಗೆ ನಮ್ಮ ಈ ಕುಟುಂಬಕ್ಕೆ ನಾಲ್ಕು ತಲೆಮಾರಿನ ಇತಿಹಾಸ ಇದೆ. ಕಳೆದ ನಾಲ್ಕು ತಲೆಮಾರುಗಳಿಂದ ಬ್ರಹ್ಮರ್ಷಿ ದೈವರಾತ ಅನ್ನುವಂತಹ ನಮ್ಮ ಗುರು ಸಮಾನರಾದಂತಹ ದೈವಿ ಪುರುಷ ಬ್ರಹ್ಮರ್ಷಿ ಪಟ್ಟವನ್ನ ಪಡೆದಂತಹ, ಮಂತ್ರ ದರ್ಶನವನ್ನ ಮಾಡಿಕೊಂಡಂತಹ ಎನ್ಲೈಟನ್ಡ್ ಬೀಯಿಂಗ್ ಆದಂತಹ ಬ್ರಹ್ಮರ್ಷಿ ದೈವರಾತರ ಹೆಮ್ಮೆಯ ನಾಲ್ಕನೇ ತಲೆಮಾರು ನಾವಾಗಿದ್ದೇವೆ. ಹೀಗೆ Sasya Sanjeevini ಅನ್ನುವಂಥದ್ದು ಪ್ರಕೃತಿ ಸಂರಕ್ಷಣೆಯಲ್ಲಿ, ಜೇನು ಕೃಷಿಯಲ್ಲಿ, ಸಹಜ ಕೃಷಿ ಪದ್ಧತಿಯಲ್ಲಿ, ಗೋಸಾಕಾಣಿಕೆಯಲ್ಲಿ, ಅಷ್ಟೇ ಅಲ್ಲದೆ ಶಾಸ್ತ್ರೀಯವಾದಂತಹ Panchakarma ಚಿಕಿತ್ಸೆಯನ್ನ ನಿಮ್ಮ ದೇಹಕ್ಕಷ್ಟೇ ಅಲ್ಲದೆ ನಿಮ್ಮ ಪಂಚಕೋಶಗಳಿಗೆ, ಸಪ್ತಧಾತುಗಳಿಗೆ, ತ್ರಿದೋಷ, ತ್ರಿಮಲ, ಪಂಚಮಹಾಭೂತ, ನಮ್ಮ ದೇಹದ ಪ್ರತಿಯೊಂದು ಕಣ ಕಣಕ್ಕೆ ಅನುಕೂಲವಾಗುವಂತೆ ದೈವ ವ್ಯಾಪಾಶ್ರಯ ಚಿಕಿತ್ಸೆಯನ್ನ, ಸತ್ವಾವಜಯ ಚಿಕಿತ್ಸೆಯನ್ನ ಹಾಗೂ ಯುಕ್ತಿ ವ್ಯಾಪಾಶ್ರಯ ಚಿಕಿತ್ಸೆಯನ್ನ ನಡೆಸ್ಕೊಂಡು ಬರ್ತಾ ಇರುವಂತಹ ಹೆಮ್ಮೆ ನಮ್ಮದಾಗಿದೆ. ಈಗಾಗಲೇ ಸಾಮಾಜಿಕ ಜಾಲತಾಣಗಳಲ್ಲಿ ಯೂಟ್ಯೂಬ್ ಹಾಗೂ ಫೇಸ್ಬುಕ್ ಮಾಧ್ಯಮದ ಮೂಲಕ ಲಕ್ಷಾಂತರ ಜನರನ್ನ ತಲುಪಿದ ಹೆಮ್ಮೆ ನಮ್ಮದು. ಹೀಗೆ ನಮ್ಮ ಈ ಒಂದು ಸಸ್ಯ ಸಂಜೀವಿನಿಯ ಸಾಮಾಜಿಕ ಜಾಲತಾಣದ ಮೂಲಕ ನಿಮಗೆ ಹಲವಾರು ರೀತಿಯ ಗೋವುಗಳಿಗೆ ಸಂಬಂಧಪಟ್ಟಂತೆ, ಜೇನಿಗೆ ಸಂಬಂಧಪಟ್ಟಂತೆ, ಕೃಷಿಗೆ ಸಂಬಂಧಪಟ್ಟಂತೆ, ಆರೋಗ್ಯ ಹಾಗೂ ಪಂಚಕರ್ಮಕ್ಕೆ ಸಂಬಂಧಪಟ್ಟಂತೆ ಮಾಹಿತಿಯನ್ನ ನೀಡುವಂತಹ ಪ್ರಯತ್ನ ನಮ್ಮಿಂದ ಆಗ್ತಾ ಇದೆ. ನಮ್ಮ ಈ ಪ್ರಯತ್ನಕ್ಕೆ ನಿಮ್ಮ ಬೆಂಬಲ ಸದಾ ಇರಲಿ. ಮತ್ತೆ ಇನ್ನಷ್ಟು ಹೆಚ್ಚಿನ ayurveda ಸಂಬಂಧಿ ಮಾಹಿತಿಯೊಂದಿಗೆ ನಿಮ್ಮೆದುರು ಬರ್ತೇನೆ. ಅಲ್ಲಿಯ ತನಕ ನಮಸ್ಕಾರ.